ಯುಗಾದಿ ಹಬ್ಬದ ಆಧ್ಯಾತ್ಮಿಕ ರಹಸ್ಯವನ್ನು ತಿಳಿಸಬೇಕು ಅಂತ ಇಚ್ಛೆ ಪಡ್ತೇನೆ. ಭಾರತ ಹಬ್ಬಗಳ ದೇಶ. ಭಾರತದಲ್ಲಿ ಸಂಸ್ಕೃತಿ ಸಂಪ್ರದಾಯಗಳು ಆದಿ ಕಾಲದಿಂದಲೂ ಬೆಳೆದು ಬಂದಿರುವಂಥದ್ದು. ಅನೇಕ ಹಬ್ಬಗಳನ್ನು ಭಾರತದಲ್ಲಿ ಆಚರಣೆ ಮಾಡ್ತೇವೆ. ಆ ಹಬ್ಬಗಳಲ್ಲಿ ರಾಷ್ಟ್ರೀಯ ಹಬ್ಬಗಳಿದ್ದಾವೆ, ಧಾರ್ಮಿಕ ಹಬ್ಬಗಳಿದ್ದಾವೆ, ಅನೇಕ ರೂಪದ ಹಬ್ಬಗಳನ್ನು ಭಾರತದಲ್ಲಿ ಆಚರಣೆ ಮಾಡ್ತೀವಿ. ಅದರಲ್ಲಿ ಭಾರತದಲ್ಲಿ ಯುಗಾದಿ ಹಬ್ಬ ಅಂತಂದರೆ ಇದು ಹೊಸ ವರ್ಷ, ಹೊಸ ದಿನ, ಹೊಸತನದ ಹಬ್ಬ. ಭಾರತದ ಇಡೀ ವರ್ಷದ ಮೊದಲನೆಯ ಹಬ್ಬ ಅಂತಂದರೆ ಯುಗಾದಿ ಹಬ್ಬ. ಇದು ಚೈತ್ರ ಮಾಸದ ಮೊದಲನೆಯ ದಿನದಲ್ಲಿ ನಾವು ಆಚರಣೆ ಮಾಡ್ತೇವೆ. ಯುಗಾದಿ ಪಾಡ್ಯ ಅಂತ ಹೇಳ್ತೀವಿ. ಹಾಗೂ ಯುಗದ ಆದಿ ಅನ್ನುವಂತಹ ಶಬ್ದನೇ ನಮಗೆ ಸ್ಪಷ್ಟ ಮಾಡ್ತದೆ. ಯುಗಗಳ ಆದಿ, ಯುಗದ ಆದಿ ಇವತ್ತಿನಿಂದ ಪ್ರಾರಂಭ. ಅದಕ್ಕೆ ಪರಮಾತ್ಮನು ಕೂಡ ಹೇಳ್ತಾರೆ, ಈ ಕಾಲಚಕ್ರ ಹೇಗೆ ತಿರುಗ್ತದೆ. ಈ ಕಾಲಚಕ್ರದಲ್ಲಿ 4 ಯುಗಗಳು: ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ಕಲಿಯುಗದ ಅಂತ್ಯ ಆದಮೇಲೆ ಪುನಃ ಈ ಭೂಮಿಯ ಮೇಲೆ ಸತ್ಯಯುಗ ಬಂದೇ ಬರ್ತದೆ. ಹೇಗೆ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ ಮುಗೀತದೆ. ರಾತ್ರಿ ಮುಗಿದ ಮೇಲೆ ಬೆಳಕು ಬರ್ತದೋ ಇಲ್ಲವೋ ಅಂತ ಎಂದೂ ನಾವು ವಿಚಾರ ಮಾಡುವುದಿಲ್ಲ. ಬೆಳಕು ಬಂದೇ ಬರ್ತದೆ, ಇದು ಸಿದ್ಧ. ಹಾಗೆಯೇ ಈ ಕಲಿಯುಗದ ಅಂತ್ಯ ಆದಮೇಲೆ ಸತ್ಯಯುಗ ಈ ಭೂಮಿಯ ಮೇಲೆ ಬರಲಿದೆ. ಈ ಕಲಿಯುಗದ ಅಂತ್ಯ, ಸತ್ಯಯುಗದ ಆದಿ, ಮಧ್ಯದ ಸಮಯಕ್ಕೆ ಸಂಗಮ ಯುಗ ಅಂತ ಹೇಳ್ತೀವಿ. ಸಂಗಮ ಯುಗ ಅಂತಂದರೆ ಇದು ಪರಮಾತ್ಮನ ಅವತರಣೆಯ ಯುಗ, ಪರಮಾತ್ಮನ ಅವತರಣೆಯ ಸಮಯ. ಅದಕ್ಕೆ ಪರಮಾತ್ಮನಿಗೆ ಸಂಗಮನಾಥ ಅಂತ ಹೇಳ್ತೀವಿ. ಅಂತಂದರೆ ಕಲಿಯುಗದ ಅಂತ್ಯ, ಸತ್ಯಯುಗದ ಆದಿ, ಮಧ್ಯದ ಸಂಗಮದ ಅವಧಿಯಲ್ಲಿ ಪರಮಾತ್ಮನು ಈ ಸೃಷ್ಟಿಯ ಮೇಲೆ ಅವತರಿಸಿದರು. ಕಲಿಯುಗ ಅಂತಂದರೆ ಇಡೀ ಜಗತ್ತಿನ ಎಲ್ಲ ಕಡೆಗೂ ನಾವು ನೋಡ್ತೇವೆ, ಅನ್ಯಾಯ, ಅಶಾಂತಿ, ರೋಗ, ದುಃಖ, ಭಯ, ಚಿಂತೆ ಎಲ್ಲವೂ ಅತಿಯಾದಾಗ ನಾವೆಲ್ಲರೂ ಭಗವಂತನಿಗೆ ಕೂಗ್ತಾ ಇದ್ದೀವಿ, ಹೇ ಭಗವಂತ, ಈ ದುಃಖವನ್ನು ದೂರ ಮಾಡಿ ಸುಖವನ್ನು ಕೊಡು, ಈ ವಿಕಾರಿ ಗುಣಗಳನ್ನು ದೂರ ಮಾಡಿ ದೈವಿ ಗುಣಗಳನ್ನು ಕೊಡು, ನಮ್ಮನ್ನು ಪರಿವರ್ತನೆ ಮಾಡಿ ಶ್ರೇಷ್ಠರನ್ನಾಗಿ ಮಾಡು, ವ್ಯಕ್ತಿ ಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ ಆಗುವಂತಹ ಈ ಒಂದು ಮಾತನ್ನು ನಾವು ಭಗವಂತನಿಗೆ ಕೇಳ್ತಾ ಇದ್ದೀವಿ. ಆ ಅನುಸಾರವಾಗಿ ಪರಮಾತ್ಮನು ಈ ಸಂಗಮ ಯುಗದಲ್ಲಿ ಈ ಭೂಮಿಯ ಮೇಲೆ ಅವತರಿಸಿ ನಾವೆಲ್ಲ ಮಕ್ಕಳಿಗೆ ಈ ದೈವಿ ಶಿಕ್ಷಣವನ್ನು ಕೊಟ್ಟು, ಇದಕ್ಕೆ ನಾವು ಹೇಳ್ತೀವಿ ನೈತಿಕ ಶಿಕ್ಷಣ ಅಂತ ಹೇಳ್ಬೋದು, ಚಾರಿತ್ರಿಕ ಶಿಕ್ಷಣ ಅಂತ ಹೇಳ್ಬೋದು, ದೈವಿ ಮೌಲ್ಯಗಳ ಶಿಕ್ಷಣ ಅಂತ ಹೇಳ್ಬೋದು. ಈ ಶಿಕ್ಷಣವನ್ನು ವ್ಯಕ್ತಿಗತವಾಗಿ ಕೊಟ್ಟು, ಮಾಸಾಗೆಲ್ಲ ಪ್ರತಿಯೊಬ್ಬರಿಗೂ ಈ ಶಿಕ್ಷಣವನ್ನು ಕೊಟ್ಟು, ನಾನು ಯಾರು, ಎಲ್ಲಿಂದ ಬಂದೆ, ಯಾತಕ್ಕಾಗಿ ಬಂದೆ, ಹೋಗೋದೆಲ್ಲಿ.
ಎಲ್ಲಿಗೆ ನಾನು ಏನು ತಗೊಂಡು ಹೋಗ್ತೇನೆ ಅನ್ನುವಂತಹ ಸತ್ಯ ತಿಳುವಳಿಕೆಯನ್ನು ಪರಮಾತ್ಮ ಈ ಸಂಗಮ ಯುಗದಲ್ಲಿ ಕೊಟ್ಟಿದ್ದಾರೆ. ಈ ಸಂಗಮ ಯುಗದಲ್ಲಿ ಸತ್ಯದ ಅರಿವನ್ನು ಪರಮಾತ್ಮ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಸತ್ಯ ಯಾವುದು ಅನ್ನುವಂಥದ್ದು ನಾವು ಅರಿಯದೆ ಅಸತ್ಯವೇ ಸತ್ಯ ಅನ್ನುವಂತಹ ಭ್ರಮೆಯಲ್ಲಿದ್ದೀವಿ. ವಸ್ತು, ವ್ಯಕ್ತಿ, ವೈಭವ, ಅಧಿಕಾರ, ಅಂತಸ್ತು, ಪದವಿ, ಪುರಸ್ಕಾರ, ಈ ಎಲ್ಲ ಭೌತಿಕ ಜಗತ್ತಿನ ಹಿಂದೆ ನಾವು ಬೆನ್ನಹತ್ತಿ ಅದೇ ಸತ್ಯ ಅಂತ ಹೋಗ್ತಾ ಇದ್ದೀವಿ. ಆ ಸತ್ಯ ಇಲ್ಲದೆ ಇರುವಂಥದ್ದು ಅಸತ್ಯದ ಭ್ರಮೆಯಲ್ಲಿ ಇದ್ದು ಅಸತ್ಯವೇ ಸತ್ಯ ಅನ್ನುವಂಥ ಭ್ರಮೆಯ ಹಿಂದ್ಗಡೆ ನಾವು ಓಡ್ತಾ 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 ನಮ್ಮ ಸುಖ, ಶಾಂತಿ, ನೆಮ್ಮದಿ, ತೃಪ್ತಿಯನ್ನೆಲ್ಲವನ್ನು ಕಳ್ಕೊಂಡ್ಬಿಟ್ಟಿದ್ದೀವಿ. ಈ ಸಮಯದಲ್ಲಿ ಪರಮಾತ್ಮ ಬಂದು ನಮಗೆ ಸತ್ಯದ ಅರಿವನ್ನು ಮಾಡಿಸ್ತಾ ಇದ್ದಾರೆ. ಮಕ್ಕಳೇ, ನಾನು ಯಾರು ಅನ್ನೋದನ್ನು ತಿಳಿದುಕೊಳ್ಳಿರಿ. ಯಾವಾಗ ನಾನು ಯಾರು ಅನ್ನುವಂಥದ್ದನ್ನು ತಿಳಿದುಕೊಳ್ತೇವೆ, ಅದಕ್ಕೆ ಹೇಳ್ತಾರೆ ಅರಿವೇ ಗುರು, ತನ್ನ ತಾನರಿದೊಡೆ ಇನ್ನೇನಿನ್ನೇನು ಅಂತ. ನನ್ನನ್ನು ನಾನು ಯಾರು ಅನ್ನೋದನ್ನು ಅರಿತುಕೊಳ್ಳುವುದೇ ಮೊದಲ ಸತ್ಯ. ಈ ಸತ್ಯವನ್ನು ಪರಮಾತ್ಮನು ಈ ಸಂಗಮ ಯುಗದಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ನಾನೊಂದು ಚೈತನ್ಯ ಶಕ್ತಿ ಆತ್ಮ ಇದ್ದೇನೆ. ಈ ಕಣ್ಣಿಗೆ ಕಾಣುವಂತಹ ಮೂಳೆ ಮಾಂಸದ ದೇಹ ಏನಿದೆ ವಿನಾಶಿಯಾಗಿರುವಂಥದ್ದಿದೆ. ಈ ದೇಹದ ಭ್ರುಕುಟಿಯ ಮಧ್ಯದಲ್ಲಿರುವಂತಹ ಚೈತನ್ಯ ಶಕ್ತಿ ಆತ್ಮ ಅವಿನಾಶಿಯಾಗಿದೆ. ಆ ಚೈತನ್ಯ ಶಕ್ತಿ ಆತ್ಮನಿಗೆ ಯಾವುದೇ ಧರ್ಮ, ಜಾತಿ, ಮತ, ಪಂಥ, ಯಾವುದೇ ಲಿಂಗ, ಯಾವುದು ಭಾಷೆ, ವೇಷ, ಮತ, ಯಾವುದು ಭೇದಗಳ ಇಲ್ಲ. ನಾವೆಲ್ಲ ಆತ್ಮಗಳು ಜ್ಯೋತಿ ಸ್ವರೂಪದಲ್ಲಿದ್ದೇವೆ. ಜ್ಯೋತಿ ಸ್ವರೂಪದಲ್ಲಿರುವಂಥ ಆತ್ಮನ ಸ್ಮೃತಿಗಾಗಿಯೇ ನಾವು ಇವತ್ತು ಜ್ಯೋತಿಯನ್ನು ಬೆಳಗಿಸ್ತೀವಿ. ಜ್ಯೋತಿಯನ್ನು ಬೆಳಗಿಸುವಂತಹ ದ್ಯೋತಕ ಏನು ಅಂತಂದರೆ, ನಾನು ದೇಹ ಅನ್ನೋದನ್ನು ಮರೆತು ನಾವೆಲ್ಲ ಆತ್ಮರೂಪಿ ಜ್ಯೋತಿಗಳಿದ್ದೇವೆ. ನಾವೆಲ್ಲರೂ ಒಬ್ಬ ತಂದೆ ಮಹಾಜ್ಯೋತಿಯ ಸಂತಾನರಿದ್ದೇವೆ. ಆ ಆತ್ಮ ಜ್ಯೋತಿ ಜಾಗೃತ ಆಗಬೇಕು ಅನ್ನುವಂಥ ಸ್ಮೃತಿಗಾಗಿ ನಾವೀಗ ದೀಪವನ್ನು ಬೆಳಗಿಸ್ತೀವಿ. ಅದಕ್ಕೆ ಪರಮಾತ್ಮ ಈ ಸಂಗಮ ಯುಗದಲ್ಲಿ ತಿಳಿಸ್ಕೊಡ್ತಾರೆ, ಮಕ್ಕಳೇ ನಿಮ್ಮನ್ನು ನೀವು ಆತ್ಮ ಅಂತ ತಿಳಿದುಕೊಳ್ಳಿರಿ. ಪರಸ್ಪರ ಎಲ್ಲರೂ ಒಬ್ಬ ತಂದೆಯ ಮಕ್ಕಳು, ಸಹೋದರ ಸಹೋದರರು ಅನ್ನುವಂತಹ ತಿಳುವಳಿಕೆಯನ್ನು ಪರಮಾತ್ಮ ಕೊಟ್ಟಿದ್ದಾರೆ. ಅದರ ಜೊತೆಗೆ ಈ ಸಂಗಮ ಯುಗದಲ್ಲಿ ಪರಮಾತ್ಮ ಎರಡನೇ ಮಹಾಸತ್ಯ ತಿಳಿಸ್ಕೊಡೋದು ಏನು ಅಂದರೆ, ನಾವೆಲ್ಲರ ತಂದೆ ಪರಮಾತ್ಮನು ಒಬ್ಬಾತನೇ ಆಗಿದ್ದಾನೆ. ಆ ಪರಮಾತ್ಮನನ್ನು ಹಿಂದೂಗಳು ಶಿವ ಅಂತ ಕರೆದ್ರೆ, ಕ್ರಿಶ್ಚಿಯನ್ರು ಗಾಡ್ ಅಂತ ಕರೀತಾರೆ, ಇಸ್ಲಾಂ ಧರ್ಮದಲ್ಲಿ ಅಲ್ಲಾ ಅಂತ ಕರೀತಾರೆ, ಸಿಖ್ ಧರ್ಮದಲ್ಲಿ ಓಂಕಾರ ಅಂತ ಕರೀತಾರೆ. ಭಾಷೆಗಳ ಬೇರೆ ಬೇರೆ ಆದರೂ ಕೂಡ ಸರ್ವರ ಭಾವನೆ ಒಂದೇ ಇದೆ. ಪರಮಾತ್ಮನು ನಮಗೆ ಭಾವೈಕ್ಯತೆಯನ್ನು ಕಲಿಸಿಕೊಡ್ತಾರೆ. ವಿಶ್ವ ಭಾತೃತ್ವದ ಅರಿವನ್ನು ಮಾಡಿ ಈ ಭೂಮಿಯ ಮೇಲೆ ಸುಖ ಶಾಂತಿ ನೆಲೆಸುವಂಥ ಶಿಕ್ಷಣವನ್ನು ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಪರಮಾತ್ಮ ಈ ಸಂಗಮ ಯುಗದಲ್ಲಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ನಾವು ಆತ್ಮ ಅಂತ ತಿಳಿದು ಪರಮಾತ್ಮನನ್ನು ನೆನಪು ಮಾಡಿದಾಗ ನಾವೆಲ್ಲ ಕಳ್ಕೊಂಡಿರುವಂತಹ ಶಕ್ತಿಯನ್ನು ಪುನಃ ಪ್ರಾಪ್ತಿ ಮಾಡ್ಕೊಳ್ತೀವಿ. ಆತ್ಮನಲ್ಲಿರುವಂತಹ ಮೂಲ ಗುಣಶಕ್ತಿಗಳು ಅಂತಂದರೆ ಶಾಂತಿ, ಪ್ರೀತಿ, ಆನಂದ, ಸುಖ, ಜ್ಞಾನ, ಈ ಎಲ್ಲವುಗಳನ್ನು ನಾವು ಕಳ್ಕೊಂಡಿದ್ದೀವಿ. ವಸ್ತು, ವ್ಯಕ್ತಿ, ಸಾಧನಗಳಲ್ಲಿ ಹುಡುಕ್ತಾ ಇದ್ದೀವಿ. ಆದರೆ ಇವುಗಳು ಎಲ್ಲಿ ಹೊರಗಡೆ ಇಲ್ಲ, ನಮ್ಮ ಒಳಗಡೆ ಇದ್ದಾವೆ ಅನ್ನೋದನ್ನು ಅರಿತುಕೊಂಡು ಅನುಭವ ಮಾಡುವುದು ಹಾಗೂ ಎಲ್ಲ ಗುಣಗಳ ಶಕ್ತಿಗಳ ಸಾಗರ ಆಗಿರುವಂತಹ ಪರಮಾತ್ಮನ ಜೊತೆಗೆ ನಮ್ಮ ಮನಸ್ಸು ಬುದ್ಧಿಯನ್ನು ಜೋಡಿಸಿದಾಗ ಆ ಪರಮಾತ್ಮನಿಂದ ಶಕ್ತಿಯನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯ ಇದೆ. ಇದಕ್ಕೆ ಮೆಡಿಟೇಷನ್ ಅಥವಾ ಧ್ಯಾನ ಅಂತ ಹೇಳ್ತೀವಿ. ಇದು ಮೂರನೆಯ ಮಹಾಸತ್ಯ. ಈ ಮೂರು ಅದ್ಭುತ ಸತ್ಯಗಳನ್ನು ಈ ಸಂಗಮ ಯುಗದಲ್ಲಿ ಪರಮಾತ್ಮನು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಅದಕ್ಕೆ ಯುಗದ ಆದಿ ಅಂತ ಹೇಳ್ತೀವಿ. ಸಂಗಮ ಯುಗ ಅರ್ಥಾತ್ ಸತ್ಯಯುಗದ ಆದಿ. ಇದೇ ಸಂಗಮ ಯುಗದಲ್ಲಿ ನಾವು ಪರಿವರ್ತನೆ ಆಗುವಂತಹ ಸಮಯ. ಅದಕ್ಕೆ ನಾವು ಪ್ರಕೃತಿಯಲ್ಲಿಯೂ ನೋಡ್ತೇವೆ, ಪ್ರಕೃತಿಯಲ್ಲಿಯೂ ಪರಿವರ್ತನೆಯನ್ನು ನೋಡ್ತೇವೆ. ಹಳೆತನ ಎಲ್ಲ, ಹಳೆ ಎಲೆಗಳೆಲ್ಲ ಉದುರಿ ಹೊಸ ಚಿಗುರುಗಳು ಬರ್ತದೆ. ಅದಕ್ಕೆ ಪ್ರಕೃತಿಯಲ್ಲಿ ಎಲ್ಲಿ ನೋಡಿದರೂ ಅಲ್ಲಿ ಹಸಿರು ಹಸಿರು ಹಸಿರನ್ನೇ ನೋಡ್ತೀವಿ. ಯಾಕಂದರೆ ಪ್ರಕೃತಿಯಲ್ಲಿಯೂ ಪರಿವರ್ತನೆಯ ಸಮಯ ಅಂತಂದರೆ ಯುಗದ ಆದಿ. ಅದಕ್ಕೆ ಯುಗಾದಿ ಸಮಯದಲ್ಲಿ ನಾವೇನು ಮಾಡ್ತೇವೆ ಅಂತಂದರೆ ದೀಪ ಬೆಳಗಿಸ್ತೇವೆ. ಹಾಗೂ ಮುಖ್ಯವಾಗಿ ಯಾವುದು ಮಾವು ಮತ್ತು ಬೇವು ಇವುಗಳನ್ನು ಇಟ್ಟು ಪೂಜಿಸ್ತೀವಿ. ಮಾವು ಬೇವು ಕೂಡ ಪ್ರಕೃತಿಯಲ್ಲಿ ಸುಗಂಧವನ್ನು ತರ್ತದೆ, ಹೊಸತನವನ್ನು ತರ್ತದೆ, ಆರೋಗ್ಯವನ್ನು ವರ್ಧಿಸ್ತದೆ. ಆ ಕಾರಣಕ್ಕಾಗಿ ನಮ್ಮ ಹಿರಿಯರು ಮಾವು ಬೇವುಗಳನ್ನು ಈ ಒಂದು ಯುಗಾದಿ ಸಮಯದಲ್ಲಿ ಪೂಜಿಸಿದರು. ಹಾಗೂ ಇದ್ರ ಜೊತೆಗೆ ಪಾಡ್ಯ ಅಂತಲೂ ಕೂಡ ಇವತ್ತಿನ ದಿನ ಮಾಡ್ತೇವೆ. ಯುಗಾದಿ ಪಾಡ್ಯ ಅಂತಂದರೆ ವಿಜಯದ ದಿನ. ಯುಗಾದಿ ಅಂತಂದರೆ ರಾಮನು 14 ವರ್ಷದವರೆಗೆ ವನವಾಸವನ್ನು ಮುಗಿಸಿ ಮತ್ತೆ ಮರಳಿ ಅಯೋಧ್ಯೆಗೆ ಬಂದಿರುವಂತಹ ದಿನವನ್ನು ವಿಜಯದ ದಿನ, ವಿಜಯದ ಸಂಕೇತ ಅಂತ ಯುಗಾದಿ ಹಬ್ಬದ ದಿನ, ಇವತ್ತಿನ ದಿನವನ್ನು ಚೈತ್ರ ಮಾಸದ ಪ್ರತಿಪದೆ ಅಥವಾ ಪ್ರಥಮ ದಿನವನ್ನು ಆಚರಣೆ ಮಾಡ್ತೀವಿ. ಆ ಶುಕ್ಲ ಪಕ್ಷದ ಪ್ರಥಮ ದಿನ ಇವತ್ತು ಚೈತ್ರ ಮಾಸದ ಈ ದಿನವನ್ನು ಯುಗಾದಿ ಪಾಡ್ಯ ಅಂತ ಮಾಡ್ತೀವಿ. ಹಾಗೂ ಇನ್ನೊಂದು ಶಾಸ್ತ್ರಗಳ ಪ್ರಕಾರ ಒಂದು ಮಾತನ್ನು ನಾವು ಅರಿತುಕೊಳ್ತೇವೆ. ಯಾವುದು ಅಂತಂದರೆ, ಒಬ್ಬ ಅಸುರ, ಸೋಮಾಸುರ ಅನ್ನುವಂಥವನು ಬ್ರಹ್ಮನಿಂದ ಎಲ್ಲ ವೇದಗಳನ್ನು ಕದ್ದುಕೊಂಡು ಸಮುದ್ರದಲ್ಲಿ ಅಡಗಿಕೊಂಡಿದ್ದ. ಅಂದರೆ ಆ ಯುದ್ಧ ಮಾಡ್ತಿದ್ದ. ಆ ಸಮಯದಲ್ಲಿ ಬ್ರಹ್ಮದೇವನು ವಿಷ್ಣು ದೇವನನ್ನು ಪ್ರಾರ್ಥನೆ ಮಾಡಿಕೊಂಡ. ವಿಷ್ಣು ದೇವನ ಸಹಾಯದಿಂದ ಆ ಕಸಿದುಕೊಂಡು ಹೋಗಿರುವಂತಹ, ಕದ್ದುಕೊಂಡು ಹೋಗಿರುವಂತಹ ಎಲ್ಲ ವೇದಶಾಸ್ತ್ರಗಳನ್ನು ಪುನಃ ಪಡೆದು ಹೊಸ ಒಂದು ಪ್ರಪಂಚವನ್ನು ಪ್ರಾರಂಭ ಮಾಡಿದ, ಸೃಷ್ಟಿಯ ಸ್ಥಾಪನೆ ಮಾಡಿರುವಂತಹ ಆದಿಯ ದಿನ ಅಂತ ಇವತ್ತಿನ ದಿನಕ್ಕೆ ಹೇಳಲಾಗ್ತದೆ. ಅದಕ್ಕೆ ಇವತ್ತಿನ ದಿನ ಬ್ರಹ್ಮನು ಹೊಸ ಜಗತ್ತನ್ನು ಪ್ರಾರಂಭ ಮಾಡಿದ ದಿನ ಅನ್ನೋದಕ್ಕಾಗಿ ಯುಗದ ಆದಿ ಅಂತಲೂ ಕೂಡ ಹೇಳಲಾಗ್ತದೆ. ಅದಕ್ಕೆ ಇವತ್ತಿನ ದಿನ ಭಾಸ್ಕರಾಚಾರ್ಯರು ಕೂಡ ಭಾರತದಲ್ಲಿ ಪಂಚಾಂಗವನ್ನು ಹೊಸದಾಗಿ ಪ್ರಾರಂಭ ಮಾಡಿದ, ರಚಿಸಿದ ದಿನ ಅಂತಲೂ ಕೂಡ ಇವತ್ತಿನ ದಿನಕ್ಕೆ ಮಹತ್ವ ಇದೆ. ಅದಕ್ಕಾಗಿ ಇವತ್ತಿನ ದಿನ ಏನು ಮಾಡ್ತಾರೆ, ಹೊಸ ಪಂಚಾಂಗವನ್ನಿಟ್ಟು ಪೂಜಿಸ್ತಾರೆ. ಹಾಗೂ ಎಲ್ಲ ಹಿರಿಯರು, ಗುರುಗಳು, ರೈತರು ಎಲ್ಲರೂ ಸೇರಿ ಈ ವರ್ಷದ ದಿನಗಳಲ್ಲಿ ಯಾವ ರೀತಿ ನಮ್ಮ ಭವಿಷ್ಯ ಇದೆ ಹಾಗೂ ಯಾವುದು ಒಳ್ಳೆಯ ಸಮಯ, ಯಾವುದು ಕೆಟ್ಟ ಸಮಯ, ಅರ್ಥಾತ್ ಯಾವುದು ಯಾವ ಒಳ್ಳೆಯ ಕಾರ್ಯಗಳನ್ನು ಮಾಡೋದಕ್ಕಾಗಿ ಯೋಗ್ಯ ಸಮಯ ಅನ್ನೋದನ್ನು ನಿರ್ಧರಿಸಿ ಅದೇ ರೂಪದಲ್ಲಿ ಇಡೀ ವರ್ಷವನ್ನು ನಡೆಸ್ತಾರೆ. ಅದಕ್ಕೆ ಭಾರತದ ದೇಶದ ಹೊಸ ವರ್ಷದ ಮೊದಲನೆಯ ದಿನ ಅಂತ ಇವತ್ತು ಯುಗಾದಿಯ ದಿನಕ್ಕೆ ಹೇಳಲಾಗ್ತದೆ. ನಾವು ಇಂಗ್ಲೀಷ್ ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷದ ಜನವರಿ ಮೊದಲನೆಯ ದಿನವನ್ನು ನಾವು ಹೊಸ ವರ್ಷ ಅಂತ ಆಚರಣೆ ಮಾಡಿದರೆ, ಆದರೆ ನಮ್ಮ ಭಾರತೀಯ ಸಂಸ್ಕೃತಿಯ ಅನುಸಾರವಾಗಿ, ಭಾರತದ ಕ್ಯಾಲೆಂಡರ್ ಅನುಸಾರವಾಗಿ ಶಾಲಿವಾಹನ ಶಕೆ ಪ್ರಾರಂಭ ಆಗಿರುವಂಥದ್ದು ಇವತ್ತಿನ ದಿನ ಹಾಗೂ ವಿಕ್ರಮ ಶಕೆ ಪ್ರಾರಂಭ ಆಗಿರುವಂಥದ್ದು ಇದೇ ಮೊದಲ ದಿನ. ಆದ್ದರಿಂದ ಭಾರತದಲ್ಲಿ 12 ತಿಂಗಳುಗಳನ್ನು ನಾವು ಇಂಗ್ಲೀಷ್ನಲ್ಲಿ ಜನವರಿ, ಫೆಬ್ರವರಿ ಅಂತ ಹೇಳ್ತೀವಿ. ಆದರೆ ಈ ಕನ್ನಡದಲ್ಲಿ ಅಥವಾ ಭಾರತದಲ್ಲಿ ಚೈತ್ರ, ವೈಶಾಖ ಅನ್ನುವಂಥದ್ದು ಈ ತಿಂಗಳುಗಳ ಪ್ರಾರಂಭದ ದಿನಗಳು. ಅದಕ್ಕೆ ಈ ಒಂದು ದಿನವನ್ನು ನಾವೆಲ್ಲರೂ ಉಮಂಗ ಉತ್ಸಾಹದಿಂದ ಖುಷಿಯಿಂದ ಆಚರಣೆ ಮಾಡ್ತೇವೆ. ಅದಕ್ಕೆ ಪರಮಾತ್ಮನು ಇದರ ರಹಸ್ಯ ನಮಗೆ ತಿಳಿಸ್ಕೊಡೋದೇನು ಅಂದರೆ, ಯುಗಾದಿ ಅರ್ಥಾತ್ ಸತ್ಯಯುಗದ ಆದಿಯ ಸಮಯ. ಸತ್ಯಯುಗದ ಆದಿಯ ಸಮಯದಲ್ಲಿ ಪರಮಾತ್ಮನು ಬಂದು ನಮಗೆ ನಮ್ಮ ಒಳಗಡೆ ಇರುವಂತಹ ವಿಕಾರಿ ಗುಣಗಳನ್ನೆಲ್ಲವೂ ನಾಶ ಮಾಡಿಕೊಂಡು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳುವಂತಹ ಸಮಯ ಅಂತಂದರೆ ಇದೇ ಯುಗಾದಿ. ಅದಕ್ಕೆ ಪರಮಾತ್ಮ ಹೇಳ್ತಾರೆ, ತಾವೆಲ್ಲರೂ ಭಾಗ್ಯವಾನ ಮಕ್ಕಳಿದ್ದೀರಿ. ಭಾಗ್ಯವಾನ ಮಕ್ಕಳು ಅಂತಂದರೆ ಜಗತ್ತಿನಲ್ಲಿ ಎಲ್ಲರಿಗಿಂತಲೂ ಭಾಗ್ಯವಾನ ಮಕ್ಕಳು ಅಂತಂದರೆ ತಾವಿದ್ದೀರಿ. ಯಾಕಂದರೆ ಪರಮಾತ್ಮ ಯಾರು ಅನ್ನೋದನ್ನು ತಿಳ್ಕೊಂಡಿದ್ದೀರಿ, ಗುರುತಿಸಿದ್ದೀರಿ, ಒಪ್ಕೊಂಡಿದ್ದೀರಿ, ಸ್ವೀಕಾರ ಮಾಡಿದ್ದೀರಿ, ಅನುಭವ ಮಾಡ್ತಾ ಇದ್ದೀರಿ. ಹಾಗೂ ಪರಮಾತ್ಮ ಕೊಟ್ಟಂತಹ ಜ್ಞಾನವನ್ನು, ಗುಣಗಳನ್ನು, ಶಕ್ತಿಗಳನ್ನು, ವರದಾನಗಳನ್ನು ತಮ್ಮ ಜೀವನದಲ್ಲಿ ಧಾರಣೆ ಮಾಡಿಕೊಂಡು ಪ್ರಾಕ್ಟಿಕಲ್ ಆಗಿ ಆ ಸ್ವರೂಪದ ಅನುಭವ ಮಾಡ್ತಾ ಇದ್ದೀರಿ ಅಂತಂದರೆ ತಮ್ಮಂತಹ ಭಾಗ್ಯವಾನ ಮಕ್ಕಳು ಈ ಜಗತ್ತಿನಲ್ಲಿ ಬೇರೆ ಯಾರೂ ಇಲ್ಲ ಅನ್ನೋದನ್ನು ತಾವು ಅನುಭವ ಮಾಡ್ತೀರಿ. ಅದಕ್ಕೆ ಬೇಕು ಅನ್ನುವಂಥ ಶಬ್ದ ತಮ್ಮ ಜೀವನದಲ್ಲಿ ಇಲ್ಲ. ಏನು ನಮಗೆ ಬೇಕಾಗಿತ್ತು, ಅದಕ್ಕೆ ಏನು ಚಿಂತೆ ಇತ್ತು ಅಂದರೆ ಪಾರಬ್ರಹ್ಮದಲ್ಲಿರುವಂಥ ಪರಮಾತ್ಮನು ಬೇಕು ಅಂತ ಕೇಳ್ತಿದ್ದೀವಿ. ಆ ಭಗವಂತನೇ ನಮಗೆ ಸಿಕ್ಬಿಟ್ಟಾರೆ ಅಂತಂದಮೇಲೆ ಇನ್ನು ಬೇಕು ಅನ್ನುವಂಥ ಶಬ್ದ ನಮ್ಮ ಡಿಕ್ಷನರಿಯಲ್ಲಿಯೇ ಇಲ್ಲ. ಆ ಎಲ್ಲವನ್ನು ಪ್ರಾಪ್ತಿ ಮಾಡಿಕೊಂಡಿರುವಂಥ ಸಮಯ ಅಂತಂದರೆ ಈ ಸಂಗಮ ಯುಗದ ಆದಿಯ ಸಮಯದಲ್ಲಿ. ಯಾಕಂದರೆ ಸಂಗಮ ಯುಗ ಮುಗಿದ ಮೇಲೆ, ಯುಗದ ಆದಿ ಮುಗಿದ ಮೇಲೆ ಹೊಸ ಯುಗ ಪ್ರಾರಂಭ ಆಗ್ತದೆ. ಅದಕ್ಕೆ ಸತ್ಯಯುಗ ಅಂತ ಹೇಳ್ತೀವಿ. ಆ ಸತ್ಯಯುಗ ಇದೇ ಭೂಮಿಯ ಮೇಲೆ 5000 ವರ್ಷದ ಹಿಂದೆ ಇತ್ತು. ಪುನಃ 5000 ವರ್ಷದ ನಂತರ ಈಗ ಪುನಃ ಸತ್ಯಯುಗ ಪ್ರಾರಂಭ ಆಗ್ತದೆ. ಸತ್ಯಯುಗದಲ್ಲಿ ಒಂದು ಧರ್ಮ, ಒಂದು ರಾಜ್ಯ, ಒಂದು ಭಾಷೆ, ಸುಖ, ಶಾಂತಿ, ಆಯುಷ್ಯ, ಆರೋಗ್ಯ, ಸಂಪತ್ತು ಎಲ್ಲವೂ ಸಮೃದ್ಧಿಯಿಂದ ಇತ್ತು. ಅದಕ್ಕೆ ನಾವು ಸ್ವರ್ಗ ಅಂತ ಕರಿತಿದ್ದೀವಿ. ಅದೇ ಸ್ವರ್ಗ ಈ ಭೂಮಿಯ ಮೇಲೆ ಪುನಃ ಬರಲಿದೆ. ಆ ಸ್ವರ್ಗ ಬರಬೇಕು ಅಂತಂದರೆ ನಾವು ಇವತ್ತು ಯುಗದ ಆದಿಯ ದಿನದಂದು ದೃಢ ಸಂಕಲ್ಪ ಮಾಡಬೇಕು. ಅದಕ್ಕಾಗಿ ಬೇವು ಬೆಲ್ಲವನ್ನು ಸವಿಯುವಂಥ ಪದ್ಧತಿ ಭಾರತೀಯ ಸಂಸ್ಕೃತಿಯಲ್ಲ ನಮ್ಮ ಹಿರಿಯರು ಹಾಕಿಕೊಟ್ಟಿದ್ದಾರೆ. ಇವತ್ತೆಲ್ಲರೂ ಏನು ಮಾಡ್ತೇವೆ? ಬೇವು ಬೆಲ್ಲವನ್ನು ಸವಿತೇವೆ. ಬೇವು ಕಹಿ, ಬೆಲ್ಲ ಸಿಹಿ. ಆ ಕಹಿ ಸಿಹಿಯನ್ನು ಒಟ್ಟುಗೂಡಿಸಿ ನಾವು ಸೇವನೆ ಮಾಡ್ತೀವಿ. ಇದರ ರಹಸ್ಯ ಏನು ಅಂತಂದರೆ, ಜೀವನ ಅಂತಂದರೆ ದುಃಖ ಸುಖಗಳ ಸಮ್ಮಿಲನ. ಹಾಗೂ ಇಂತಹ ಕಷ್ಟ ನೋವು ಹಾಗೂ ಸುಖ ಸಂತೋಷ ಎರಡೂ ಸಮ್ಮಿಲನ ಇದ್ದಾಗನೇ ಹೇಳಾಗ್ತದೆ, ಸಮರಸವೇ ಜೀವನ, ವಿರಸವೇ ಸಾವು ಅಂತ, ಮರಣ ಅಂತ. ಅದಕ್ಕೆ ನಾವೆಲ್ಲರೂ ಸಮರಸದಲ್ಲಿ ಇರುವಂಥದ್ದು ಅದನ್ನು ಜೀವನದಲ್ಲಿ ಅಳವಡಿಸಿಕೊಂಡಾಗ ಇದಕ್ಕೆ ಜೀವನ ಅಂತ ಹೇಳಲಾಗ್ತದೆ. ಅದಕ್ಕೆ ಯಾವ ರೀತಿ ಬಿಸಿಲು ನೆರಳು ಇರ್ತದೋ, ಹಗಲು ರಾತ್ರಿ ಇರ್ತದೋ, ಹಾಗೆಯೇ ಸುಖ ದುಃಖ ಅನ್ನುವಂಥದ್ದು ಜೀವನದಲ್ಲಿ ನಿರಂತರ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಅವುಗಳನ್ನು ಬೆರೆಸಿ ಸಮರಸದಲ್ಲಿ ಇದ್ದಾಗ ಜೀವನ ಮಾಡಿದಾಗ ಸುಂದರ ಜೀವನ ಅಂತ ಹೇಳಲಾಗ್ತದೆ. ಹಾಗೆ ಇವತ್ತಿನ ದಿನ ನಾವೆಲ್ಲರೂ ದೃಢ ಸಂಕಲ್ಪ ಮಾಡ್ತೇವೆ. ಜೀವನದಲ್ಲಿ ಏನೇ ಕಷ್ಟ ಸುಖಗಳು ದುಃಖಗಳು ಬರಲಿ, ನಾವು ಸುಖ ಶಾಂತಿ ಪ್ರೀತಿಯಿಂದ ಸ್ವೀಕಾರ ಮಾಡಿ ಸಾಮರಸ್ಯದಿಂದ ಜೀವನವನ್ನು ನಡೆಸ್ತೇವೆ ಅನ್ನೋದಕ್ಕಾಗಿ ಸಿಹಿ ಕಹಿಯನ್ನು ಬೆರೆಸಿ ನಮ್ಮ ಜೀವನದಲ್ಲಿ ಮುಂದುವರಿಯುವುದೇ ಈ ಒಂದು ಹಬ್ಬದ ವಿಶೇಷತೆ. ಅದಕ್ಕೆ ಇವತ್ತಿನ ದಿನ ಮಹಾರಾಷ್ಟ್ರದಲ್ಲಿನೂ ಕೂಡ ಗುಡಿ ಪಾಡ್ವ ಅಂತ ಮಾಡ್ತಾರೆ. ಅದಕ್ಕೆ ಗುಡಿ ಪಾಡ್ವ ಅಂತಂದರೆ ಒಂದು ಕಂಬವನ್ನು ನಿಲ್ಲಿಸಿ ಕಂಬಕ್ಕೆ ಒಂದು ವಸ್ತ್ರ ಕಟ್ಟಿ ಅದಕ್ಕೆ ಬೇವು ಮತ್ತು ಮಾವನ್ನು ಹಾಕಿ ಒಂದು ತಾಮ್ರದ ತಂಬಿಗೆಯನ್ನಿಟ್ಟು, ಬಸವರಾಜಣ್ಣವ್ರು ಎಲ್ಲಿಟ್ಟಿರು ತೊಗೊಂಬಂದಿಡ್ರಿ ಗೊತ್ತಾಗ್ತದೆ, ಇಟ್ಟು ಈ ರೀತಿ ತಾವಿಲ್ಲಿ ನೋಡ್ತಾ ಇದ್ದೀರಿ, ಮುಂದೆ ಇಡ್ರಿ, ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ. ಇದು ವಿಜಯದ ಒಂದು ಪ್ರತೀಕ, ವಿಜಯವನ್ನು ಪಡೆದಿರೋದಕ್ಕಾಗಿ. ಹಾಗೂ ತಾಮ್ರದ ಬಿಂದಿಗೆ ಪಾತ್ರೆಯನ್ನು ಡಬ್ಬ ಹಾಕಿರುವಂಥದ್ದನ್ನು ನಾವು ನೋಡ್ತೀವಿ. ಅದರ ಮೇಲೆ ಸ್ವಸ್ತಿಕ ಚಿಹ್ನೆಯನ್ನು ಬರೆದಿರುವಂಥದ್ದು ನೋಡ್ತೀವಿ. ಈ ತಾಮ್ರದ ಬಿಂದಿಗೆಯನ್ನು ಡಬ್ಬ ಯಾಕೆ ಹಾಕಿದ್ರು ಅಂತಂದರೆ, ನಮ್ಮ ಒಳಗಡೆ ಇರುವಂತಹ ಎಲ್ಲ ಕೆಟ್ಟ ಗುಣಗಳನ್ನು ನಾವೀಗ ಉಲ್ಟಾ ಮಾಡಬೇಕಾಗಿದೆ. ಯಾವಾಗ ಉಲ್ಟಾ ಮಾಡ್ತೀವಿ ಆಗ ನಾವು ಒಳ್ಳೆಯದನ್ನು ತುಂಬಿಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಒಳ್ಳೆಯದನ್ನು ನಮ್ಮೊಳಗಡೆ ತುಂಬಿಕೊಳ್ಳೋದಕ್ಕಾಗಿ ನಾವು ನಮ್ಮೊಳಗಡೆ ಇರೋದನ್ನು ಕೆಟ್ಟದ್ದನ್ನು ಮೊದಲು ಏನು ಮಾಡಬೇಕಾಗ್ತದೆ, ಸ್ವಚ್ಛ ಮಾಡಬೇಕಾಗ್ತದೆ. ಹಾಗೂ ಆ ಕಾರಣದಿಂದ ಆಮೇಲೆ ಬಣ್ಣದ ರೇಷ್ಮೆ ಬಟ್ಟೆಯನ್ನು ಹಾಕ್ತಾರೆ, ಯಾಕಂದರೆ ವಿಜೃಂಭಣೆಯ ಸಂಕೇತ.
ಹಾಗೂ ಬೇವು ಮತ್ತು ಮಾವು ಹೊಸತನದ ಸಂಕೇತ. ಇದು ಇವತ್ತಿನ ದಿನ ವಿಜಯದ ಸಂಕೇತ ಅನ್ನೋದಕ್ಕಾಗಿ ಮಹಾರಾಷ್ಟ್ರದಲ್ಲಿ ಈ ಒಂದು ಗುಡಿ ಪಾಡ್ಯ, ಇದಕ್ಕೆ ಗುಡಿ ಅಂತ ಹೇಳ್ತಾರೆ. ಪಾಡ್ಯ ಅಂದರೆ ಕಂಬವನ್ನು ನಿಲ್ಲಿಸಲಾಗ್ತದೆ. ಇದು ಸ್ಥಿರತೆಯ ಒಂದು ಸಂಕೇತ, ಸ್ಥಿರತೆ ಹಾಗೂ ಗಟ್ಟಿತನದ ಒಂದು ಸಂಕೇತ. ನಾವು ಗಟ್ಟಿಯಾಗಿದ್ದು ಕೆಟ್ಟ ಗುಣಗಳನ್ನು ದೂರ ಮಾಡಿ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಂಡಾಗ ವಿಕಾರಿ ಗುಣಗಳ ಮೇಲೆ ವಿಜಯ ಆಗ್ತೀವಿ, ದೈವಿ ಗುಣಗಳನ್ನು ನಮ್ಮ ಜೀವನದಲ್ಲಿ ಧಾರಣೆ ಮಾಡ್ಕೊಳ್ತೀವಿ ಅನ್ನೋದಕ್ಕಾಗಿ ಈ ಒಂದು ಗುಡಿ ಪಾಡ್ಯ ಅಂತ ಮಹಾರಾಷ್ಟ್ರದ ಕಡೆಗೆ ಮಾಡ್ತಾರೆ. ಹಾಗೂ ಆಂಧ್ರ ಪ್ರದೇಶ, ಕರ್ನಾಟಕದಲ್ಲಿ ಈ ಒಂದು ಯುಗಾದಿ ಹಬ್ಬ ಅಂತ ಆಚರಣೆ ಮಾಡ್ತೇವೆ. ಈ ರೀತಿ ನಾವು ಭಾರತದಲ್ಲಿ ಅನೇಕ ಹಬ್ಬಗಳನ್ನು ಮಾಡ್ತೀವಿ. ಖುಷಿಯಿಂದ ಸಿಹಿ ಅಡಿಗೆ ಮಾಡಿ ಹೊಸ ಬಟ್ಟೆ ಹಾಕಿಕೊಂಡು ಸಂತೋಷ ಸಂಭ್ರಮದಿಂದ ಹಬ್ಬಗಳನ್ನು ಮಾಡ್ತೇವೆ. ಆ ಹಬ್ಬಗಳ ಜೊತೆಗೆ ಹಬ್ಬದ ಆಧ್ಯಾತ್ಮಿಕ ರಹಸ್ಯ ಏನು ಅನ್ನೋದನ್ನು ತಿಳಿದು ಆಚರಿಸಿದಾಗ ಇನ್ನೂ ಸಾರ್ಥಕತೆ ಬರ್ತದೆ. ಅದಕ್ಕೆ ಇವತ್ತಿನ ದಿನ ಯುಗದ ಆದಿಯ ದಿನ, ಪರಮಾತ್ಮನು ಹಾಕಿಕೊಟ್ಟಂತಹ ತಿಳುವಳಿಕೆಯ ಅನುಸಾರವಾಗಿ ನಾವೆಲ್ಲರೂ ದೃಢ ಸಂಕಲ್ಪ ಮಾಡೋಣ. ನಾವೆಲ್ಲರೂ ಹೊಸ ಜಗತ್ತಿಗೆ ಹೋಗೋದಕ್ಕಾಗಿ ಯುಗದ ಆದಿಯಲ್ಲಿ ಸಿದ್ಧರಾಗೋಣ. ಆದಿ ಆದಮೇಲೆ ಪ್ರಾರಂಭ ಕಂಟಿನ್ಯೂ ಆಗ್ತದೆ. ಕಂಟಿನ್ಯೂ ಎಲ್ಲಿ ಹೋಗ್ತೀವಿ? ಮುಂದಿನ ದಾರಿ ಯಾವುದು ಅಂತಂದರೆ ಹೊಸ ಯುಗ ಯಾವುದು ಅಂತಂದರೆ ಹೊಸ ಜಗತ್ತು, ಸತ್ಯಯುಗ, ಸ್ವರ್ಗ. ಅಲ್ಲಿ ಹೋಗೋದಕ್ಕಾಗಿ ನಾವೀಗ ರೆಡಿ ಆಗಬೇಕು. ಅಲ್ಲಿ ಹೋಗಬೇಕು ಅಂದರೆ ಪರಮಾತ್ಮ ನಮಗೆ ದೈವಿ ಗುಣಗಳನ್ನು ಕೊಟ್ಟು, ದೈವಿ ಶಕ್ತಿಯನ್ನು ಕೊಟ್ಟು, ನರನಿಂದ ನಾರಾಯಣ, ನಾರಿಯಿಂದ ಶ್ರೀಲಕ್ಷ್ಮಿ ಆಗುವಂಥ ಪರಮಾತ್ಮ ತಿಳುವಳಿಕೆಯನ್ನು ಕೊಟ್ಟು ನಮ್ಮನ್ನು ತಯಾರಿ ಮಾಡ್ತಾ ಇದ್ದಾರೆ. ನಾವು ವ್ಯಕ್ತಿ ಪರಿವರ್ತನೆಯಿಂದ ವಿಶ್ವದ ಪರಿವರ್ತನೆ ಆಗೋದಕ್ಕೆ ಸಾಧ್ಯ ಇದೆ. ಆದ್ದರಿಂದ ನಾವೆಲ್ಲರೂ ಒಬ್ಬೊಬ್ಬರಾಗಿ ನಮ್ಮ ದೃಢ ಸಂಕಲ್ಪ ಮಾಡಿಕೊಂಡಾಗ ನಾನು ಪರಿವರ್ತನೆ ಆಗೇ ಆಗ್ತೇನೆ, ಪರಿವರ್ತನೆ ಜಗದ ನಿಯಮ, ನಾನು ಸಾಧಾರಣ ಇರುವಂಥವನು ಶ್ರೇಷ್ಠ ಆಗ್ತೇನೆ, ಶ್ರೇಷ್ಠ ಇರುವಂಥವನು ದೇವತ ಆಗ್ತೇನೆ. ಅದಕ್ಕಾಗಿ ನಮ್ಮ ಹಿರಿಯರು ಕೂಡ ಹೇಳಿದರು, ಮೊದಲು ಮಾನವನಾಗು, ಮಾನವನಿಂದ ದೇವಮಾನವನಾಗು. ಅದಕ್ಕೆ ಪರಮಾತ್ಮನು ಈ ಸಂಗಮ ಯುಗದಲ್ಲಿ, ಯುಗದ ಆದಿಯಲ್ಲಿ ನಮಗೆ ಮೊದಲು ಮಾನವನು, ಮಾನವನಿಂದ ದೇವಮಾನವನು ಆಗುವಂಥ ಶಿಕ್ಷಣವನ್ನು ಕೊಟ್ಟಿದ್ದಾರೆ. ಅದರಂತೆ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ನಮ್ಮ ಜೀವನ ಶ್ರೇಷ್ಠ ಮಾಡಿಕೊಳ್ತೇವೆ. ಭವಿಷ್ಯದ ಜಗತ್ತಿನ ನಿರ್ಮಾಣಕ್ಕಾಗಿ, ಭವಿಷ್ಯದ ಜಗತ್ತಿನ ಸ್ಥಾಪನೆಗಾಗಿ ನಾವು ಕಂಕಣ ಕಟ್ಟಿ ಸನ್ನದ್ಧರಾಗ್ತೇವೆ. ನಾವು ತಯಾರಿ ಇದ್ದೇವೆ, ಆಗ್ತಾ ಇದ್ದೇವೆ, ಅಥವಾ ನಾವು ರೆಡಿ ಇದ್ದೇವೆ, ಹೆಜ್ಜೆ ಮುಂದೆ ಇಡ್ತಾ ಇದ್ದೇವೆ. ಈಗ ಹೇಳ್ತೇವೆ on the line set go ಅಂತಾರೆ. ನಾವು ಹೇಗಿರಬೇಕು ಅಂತಂದರೆ ಈಗ ಆನ್ the line ಇರಬೇಕು. ಭಗವಂತ ಏನು ಮಾಡ್ತಾನೆ, ವಿಸಿಲ್ ಹಾಕ್ತಾನೆ, ನಾವು ಹೊಸ ಜಗತ್ತಿಗೆ ಹೋಗ್ತೀವಿ. ಆನ್ the line ಯಾವಾಗ ಇರ್ತೀವಿ ಅಂದರೆ, ರೆಡಿ ಆಗಿದ್ದೀವಿ ಅಂದರೆ ಆನ್ the line ಇರ್ತೀವಿ. ಅದಕ್ಕೆ ನಮ್ಮ ಕರ್ತವ್ಯ ಏನು ಅಂದರೆ, ನಾವು ಇವತ್ತು ಆನ್ the line.
ದೃಢ ಸಂಕಲ್ಪದಲ್ಲಿ ಇದ್ದೀವಿ ಅಂತಂದರೆ ನಾವು ಹೊಸ ಜಗತ್ತಿಗೆ ಹೋಗ್ತೇವೆ. ಆದ್ದರಿಂದ ನಾನು ಇವತ್ತು ತಾವೆಲ್ಲ ಸಹೋದರ ಸಹೋದರಿಯರಿಗೆ ವಿನಂತಿ ಮಾಡ್ಕೊಳ್ಳೋದೇನು ಅಂದರೆ, ನಾವು ರೆಡಿಯಾಗಿ ಆನ್ the line ಇರೋಣ. ಭಗವಂತನ ವಿಸಿಲ್ ಆದ ತಕ್ಷಣವೇ ಏನು ಮಾಡೋಣ, ಹೊಸ ಜಗತ್ತಿಗೆ ತೆರಳೋಣ, ನಡೆಯೋಣ. ಅದಕ್ಕಂತ ಹೇಳಿ ಇವತ್ತಿನ ಯುಗಾದಿ ಹಬ್ಬದ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳನ್ನು ಹೇಳಿ ನಾನು ಎರಡು ಮಾತಿಗೆ ಮುಕ್ತಾಯ ಕೊಡ್ತೇನೆ.